ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಐಪಿಎಲ್ಗೆ Rishab pant ಎಂಟ್ರಿ ನೋಡ್ಬೋದು. ಇದು 2022 ಡಿಸೆಂಬರ್ 30 ಭಾರತೀಯ ಕ್ರಿಕೆಟ್ ಅಂಗಕ್ಕೆ ಒಂದಿನ ಕರಾಳ ದಿನ ಅಂತ ಹೇಳ್ಬೋದು. ಯಾಕಂದರೆ ರಿಷಬ್ ಪಂತ್ ಅವರ ಕಾರು ಆಕ್ಸಿಡೆಂಟ್ ಆಗಿ ಈಗ ದುರ್ಘಟನೆ ನಡೆದಿತ್ತು. ಹೀಗಾಗಿ ರಿಷಬ್ ಪಂತ್ ಅವತ್ತು ಬದುಕುಳಿದಿದೆ ಹೆಚ್ಚು. ಬಟ್ ಇವಾಗ ರಿಷಬ್ ಪಂತ್ ಅವರು ಕಮ್ಬ್ಯಾಕ್ ಮಾಡೋದಕ್ಕೆ 2 ಇಯರ್ ಬೇಕಾಯಿತು. ಅಂದರೆ 2024 ಐಪಿಎಲ್ಗೆ ಈಗ ರಿಷಬ್ ಪಂತ್ ಅವರು ಎಂಟ್ರಿ ಕೊಡ್ತಿದ್ದಾರೆ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತಿದೆ. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ಇನ್ನು ವರದಿಯ ಪ್ರಕಾರ ನೋಡೋದಾದರೆ, Rishab Pant to play as specialist batter and lead DC in IPL 2024. ಅಂದರೆ ಈಗ ಸ್ಪೆಷಲ್ ಬ್ಯಾಟರ್ ಆಗಿ ಅಥವಾ ಟೀಮನ್ನು ಲೀಡ್ ಮಾಡೋದಕ್ಕೆ Delhi ಕ್ಯಾಪಿಟಲ್ಸ್ ತಂಡದ ಪರ ಪಂತ್ ರೆಡಿ ಆಗಿದ್ದಾರೆ ಅಂತ ಮಾಹಿತಿ ಬರ್ತದೆ. ಬಟ್ 2 ವರ್ಷಗಳ ಕಾಲ ಏನಪ್ಪ ಅಂದರೆ ಕ್ರಿಕೆಟ್ನಿಂದ ಇವರು ದೂರ ಉಳಿದರು. ಅಂದರೆ ಯಾವುದೇ ಕ್ರಿಕೆಟ್ ಪಂದ್ಯ ಕೂಡ ಆಡಿರಲಿಲ್ಲ. ಬಟ್ ಟೀಮ್ ಇಂಡಿಯಾಗೆ ಇವರ ಒಂದು ಅಗತ್ಯತೆ ಕೂಡ ಇತ್ತು. ಹೀಗಾಗಿ ಪಂತ್ ಈಗ ಡೆಲ್ಲಿ ಕ್ಯಾಪಿಟಲ್ಸ್ ಮೂಲಕ ಕಮ್ಬ್ಯಾಕ್ ಮಾಡುವ ಇರಾದೆಯಲ್ಲಿದ್ದಾರೆ. ಅಂದರೆ ಮಾರ್ಚ್ 23ಗೆ ಈ ಬಾರಿ ಐಪಿಎಲ್ ಸ್ಟಾರ್ಟ್ ಆಗುವ ಸಾಧ್ಯತೆ ಇದೆ. ಹೀಗಾಗಿ ಈ ಒಂದು ಐಪಿಎಲ್ಗೆ ರಿಷಬ್ ಪಂತ್ ಅವರು ಎಂಟ್ರಿ ಕೊಡ್ತಿದ್ದಾರೆ ಅಂತ ವರದಿ ಹೇಳ್ತಿದೆ. ಬಟ್ ಏನಾಗುತ್ತೆ ಅಂತ ನಾವು ಕಾದು ನೋಡಬೇಕು. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.